ಜಿಲ್ಲೆಯಲ್ಲಿ ಕೆಂಪು ಕಲ್ಲು ಗಣಿಗಾರಿಕೆ ಮತ್ತು ಮರಳು ಬಹಳ ಸದ್ದು ಮಾಡ್ತಾ ಇದೆ. ಈ ಒಂದು ಸಮಸ್ಯೆ ಅದು ಈಗ ಕೇವಲ 4 ತಿಂಗಳ ಇತ್ತೀಚಿನ ಸಮಸ್ಯೆ ಅಲ್ಲ, ಇದು ಅನೇಕ ವರ್ಷಗಳ ಸಮಸ್ಯೆ. ಯಾಕೆಂದರೆ ಇವತ್ತು ಭಾರತೀಯ ಜನತಾ ಪಕ್ಷದವರು ನಮ್ಮ ಕಾಂಗ್ರೆಸ್ ಸರ್ಕಾರದ ಮೇಲೆ ಪದ್ಯ ಹಾಡೋದು, ರಾಜಕೀಯ ಮಾಡೋದು ಇದೆ. ಆದರೆ ಅವರ ಸರ್ಕಾರ ಇರುವಾಗಲೂ ಇತ್ತು, ಹಿಂದೆ ನಮ್ಮ ಸರ್ಕಾರ ಇರುವಾಗಲೂ ಇತ್ತು. ಕೇವಲ ಜಿಲ್ಲೆಯಲ್ಲಿದ್ದದ್ದು 5 ಪರ್ಮಿಟ್. ಕೆಂಪು ಕಲ್ಲು ಗಣಿಗಾರಿಕೆಗೆ ಜಿಲ್ಲೆಯಲ್ಲಿದ್ದದ್ದು ಕೇವಲ 5 ಪರ್ಮಿಟ್ಗಳು. ಅಂದರೆ ಅದು ಒಂದು ಲೈಸೆನ್ಸ್ ತಗೊಳ್ಬೇಕಾದ್ರೆ ಬಹಳ ಕಷ್ಟ ಕೂಡ ಇತ್ತು. ಕ್ಲಿಷ್ಟಕರವಾಗಿದ್ದಂಥ ಅನೇಕ ಡಾಕ್ಯುಮೆಂಟ್ಗಳನ್ನು ಪ್ರೊಡ್ಯೂಸ್ ಮಾಡಬೇಕು, ಅದನ್ನೆಲ್ಲ ಕಷ್ಟ ಆಗ್ತದೆ ಅಂತೇಳಿ ಅನೇಕರು ಅದನ್ನು ವಿದೌಟ್ ಲೈಸೆನ್ಸ್ ಗಣಿಗಾರಿಕೆಯನ್ನು ಮಾಡ್ತಾಯಿದ್ರು. ಅದು ನಡೀತಾ ಇತ್ತು. ಅಧಿಕಾರಿಗಳು ಈಗ ಏನು ನಿಂತದಲ್ಲ, ಅಧಿಕಾರಿಗಳು ಆಗ ಕೂಡ ಅದಕ್ಕೆ ಕೆಲವು ಅಧಿಕಾರಿಗಳು ಬಂದವರು ಅದನ್ನು ನಿಲ್ಲಿಸ್ತಿದ್ರು, ಕೆಲವರು ಬಿಡ್ತಿದ್ರು. ಯಾಕೆ ನಿಲ್ಲಿಸ್ತಾರೆ, ಯಾಕೆ ಬಿಡ್ತಾರೆ ಅಂತೇಳಿ ಅದು ಅವರಿಗೆ, ಪೊಲೀಸ್ನವರಿಗೆ ಮತ್ತು ಗಣಿಗಾರಿಕೆಯವರಿಗೆ ಮಾತ್ರ ಗೊತ್ತು. ಇಂಥದ್ದು ನಡೀತಾನೆ ಇತ್ತು. ಬಹಳಷ್ಟು ಕಿರುಕುಳ ಕೂಡ ಅನುಭವಿಸ್ತಾ ಇದ್ರು ಗಣಿಗಾರಿಕೆ ಮಾಡುವವರು. ಇವತ್ತು ಏನಾಗಿದೆ, ಇವತ್ತು ಸುಮಾರು 4 ತಿಂಗಳ ಈಚೆಗೆ ಗಣಿಗಾರಿಕೆ ಸಂಪೂರ್ಣ ನಿಷೇಧ ಆಗಿದೆ. ಅಂದರೆ ಲೈಸೆನ್ಸ್ ಇದ್ದವರು ಮಾತ್ರ ಮಾಡಲಿಕ್ಕೆ ಅವಕಾಶ, ಲೈಸೆನ್ಸ್ ಇಲ್ಲದವರಿಗೆ ಮಾಡಲಿಕ್ಕೆ ಅವಕಾಶ ಇಲ್ಲ ಅನ್ನುವಂಥದ್ದನ್ನು ರೂಲ್ಸನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡಿದ್ದಾರೆ. ಮರಳು ನೀತಿ ಒಂದು ಕಡೆ ಇದೆ, ಅದು ಮತ್ತೆ ಹೇಳ್ತೇನೆ. ಇವತ್ತು ಈಗ ಈ ಕೆಂಪು ಕಲ್ಲು ಗಣಿಗಾರಿಕೆಯ ಆ ಸಂದರ್ಭ ಏನು ಲೈಸೆನ್ಸ್ ಇಲ್ಲದೆ ಪರ್ಮಿಟ್ ಇಲ್ಲದೆ ಸಾಗಾಟ ಮಾಡುವವರಿಗೆ ತೊಂದರೆ ಆಯಿತು. ಆ ಸಂದರ್ಭ ಆ ಅಸೋಸಿಯೇಷನ್ನವರು, ಗಣಿಗಾರಿಕೆ ಎಲ್ಲ ಸದಸ್ಯರು, ಕೆಲವು ಕಾರ್ಮಿಕ ಮುಖಂಡರುಗಳು ಕೂಡ ಉಸ್ತುವಾರಿ ಸಚಿವರ ಬಳಿ ಬಂದಿದ್ದರು. ಉಸ್ತುವಾರಿ ಸಚಿವರಲ್ಲಿ ತಮ್ಮ ಕಷ್ಟಗಳನ್ನು ಹೇಳ್ಕೊಂಡಿದ್ದರು. ಯಾಕೆ ಇಷ್ಟವರೆಗೆ ನಡೀತಾ ಇತ್ತು, ಈಗ ನಿಲ್ಲಿಸ್ತಾ ಇದ್ದೀರಿ ಅನ್ನುವಂಥದ್ದನ್ನು ಅವರು ಹೇಳಿದರು. ಮತ್ತು ಜಿಲ್ಲೆಯಲ್ಲಿ ಇದರಿಂದ ಆಗುವ ಪರಿಣಾಮಗಳನ್ನು ಕೂಡ ಅವರು ವಿವರಿಸಿದ್ದಾರೆ. ಈ ಎಲ್ಲ ಅವರ ಕಷ್ಟ ಕಾರ್ಪಣ್ಯಗಳನ್ನು ಸರಿಯಾಗಿ ಆಲಿಸಿ ಸರ್ಕಾರ ಇದಕ್ಕೊಂದು ನಿರ್ದಿಷ್ಟವಾದ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಉದ್ದೇಶವನ್ನು ಹೊಂದಿತ್ತು. ಅದೇ ರೀತಿ ನಮ್ಮ ಸ್ಪೀಕರ್ ಬಳಿ ಕೂಡ ಅವರು ಹೋಗಿದ್ದರು. ಈ ವಿಚಾರವಾಗಿ Mangaluru ಇನಲ್ಲಿ ಅನೇಕ ಗಣಿಗಾರಿಕೆಯ ಅಧಿಕಾರಿಗಳೊಂದಿಗೆ ಉಸ್ತುವಾರಿ ಸಚಿವರು, ಸ್ಪೀಕರ್ ಅವರು ಅನೇಕ ಮೀಟಿಂಗ್ಗಳನ್ನು ಮಾಡಿದ್ದಾರೆ. ತದನಂತರ ಇದು ಸರ್ಕಾರಿ ಕಾನೂನು ಆಗಬೇಕು ಅನ್ನುವಂಥ ಉದ್ದೇಶದಿಂದ ಇದು ಬೆಂಗಳೂರಿಗೆ ಶಿಫ್ಟ್ ಆಯಿತು. ಬೆಂಗಳೂರಿನಲ್ಲಿ ಕೂಡ ಸ್ಪೀಕರ್, ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಹಿಡಿದು ಅದರ ಸಂಬಂಧಪಟ್ಟ ಎಲ್ಲ ಮಂತ್ರಿಗಳು ಮತ್ತು ಜನಪ್ರತಿನಿಧಿಗಳು ಜಿಲ್ಲೆಯ ಮತ್ತು ಅದರ ಅಸೋಸಿಯೇಷನ್ನ ಮುಖಂಡರು ಎಲ್ಲರೂ ಸೇರಿ ಬೆಂಗಳೂರಿನಲ್ಲಿ ಹಲವಾರು ಮೀಟಿಂಗ್ಗಳಾಗಿವೆ.
ಇದರ ಪರಿಣಾಮವಾಗಿ ಇವತ್ತು ಸರ್ಕಾರ ಕೆಂಪು ಕಲ್ಲು ಗಣಿಗಾರಿಕೆಗೆ ಪರ್ಮಿಷನ್, ಲೈಸೆನ್ಸ್ ಕೊಡುವಂಥ ವಿಚಾರದಲ್ಲಿ ಅದರ ನಿಯಮಾವಳಿಗಳನ್ನು ಸರಳೀಕರಿಸಬೇಕು. ಮತ್ತು ರಾಯಲ್ಟಿ ಕೇರಳದಲ್ಲಿ ಟನ್ನಿಗೆ 265 ರೂಪಾಯಿ ಇದೆ, ಸಾರಿ 35 ರೂಪಾಯಿ ಇದೆ, ಕರ್ನಾಟಕದಲ್ಲಿ 265 ರೂಪಾಯಿ ಇದೆ. ಇದು ಅವೈಜ್ಞಾನಿಕ. ಕೇರಳ ಕರ್ನಾಟಕ ನಾವು ಬಾರ್ಡರ್ ಸ್ಟೇಟ್ಸ್, ಈಗ ಉಳ್ಳಾಲದಲ್ಲಿ ಕರ್ನಾಟಕ, ಆಚೆ ಕೇರಳ. ಆದ್ದರಿಂದ ಈ ತಾರತಮ್ಯವನ್ನು ನಿವಾರಿಸಬೇಕು ಅನ್ನುವಂಥದ್ದು ಅಸೋಸಿಯೇಷನ್ನವರ ಬೇಡಿಕೆ. ಈ ಬೇಡಿಕೆಯನ್ನು ಕೂಡ ಸರಳೀಕರಣಗೊಳಿಸಬೇಕಾದರೆ ಸೀದಾ ಒಂದು ಕಾನೂನನ್ನು ಮಾಡಿ ಕೈಗೆ ಕೊಡಲಿಕ್ಕೆ ಆಗುವುದಿಲ್ಲ. ಇದಕ್ಕೆ ಸರ್ಕಾರ ಬೇಕಾದಷ್ಟು ಎಕ್ಸರ್ಸೈಸ್ ಮಾಡಿದೆ, ಮಾಡಿ ಇವತ್ತೊಂದು ನಿರ್ಧಾರಕ್ಕೆ ಬಂದಿದೆ. ಆ ಏನು ರಾಯಲ್ಟಿ ಇದೆ ಅದನ್ನು ಕೂಡ 100ರ ಆಸುಪಾಸಿನಲ್ಲಿ ಇರಿಸಬೇಕು ಅಥವಾ ಅದನ್ನು ಕಡಿಮೆ ಮಾಡಬೇಕು. ಮತ್ತು ಲೈಸೆನ್ಸ್ ಇಶ್ಯೂಯಿಂಗ್ ಅಥಾರಿಟಿಯವರಿಗೆ ಅದನ್ನು ಸರಳೀಕರಣಗೊಳಿಸಿ ಲೈಸೆನ್ಸ್ ಇಶ್ಯೂ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ರೂಲ್ಸ್ ಎಲ್ಲ ಫ್ರೇಮ್ ಮಾಡಿ ಡ್ರಾಫ್ಟ್ ಆಗಿ ಇವತ್ತು ಕ್ಯಾಬಿನೆಟ್ನಲ್ಲಿ ಕೂಡ ಅದು ಮಂಜೂರಾಗಿದೆ. ಕ್ಯಾಬಿನೆಟ್ನಲ್ಲಿ ಮಂಜೂರಾಗಿ ಇವತ್ತು GO ಆಗಲಿಕ್ಕೆ ಮಾತ್ರ ಬಾಕಿ, ಗೌರ್ಮೆಂಟ್ ಆರ್ಡರ್ ಆಗಲಿಕ್ಕೆ ಬಾಕಿ ಇದೆ. ತಮಗೆಲ್ಲ ಗೊತ್ತಿದೆ, ಒಂದು ಕಾನೂನು ಬದಲಾವಣೆ ಆಗಬೇಕಾದ್ರೆ ವರ್ಷಾನುಗಟ್ಟಲೆ ತಗೊಳ್ತದೆ, ಅಷ್ಟು ಕೆಲಸ ಇರ್ತದೆ ಅಧಿಕಾರಿಗಳಿಗೆ. ಅದಕ್ಕೆ ರೂಲ್ಸ್ ಫ್ರೇಮ್ ಮಾಡಬೇಕು, ಹೊಸ ಹೊಸ ಐಡಿಯಾಸ್ ಬರಬೇಕು, ಈ ರೀತಿ ಎಲ್ಲವನ್ನು ಕ್ರೋಢೀಕರಿಸಿಕೊಂಡು ಮಾಡುವಂಥದ್ದು. ಇವತ್ತು ಈ ಇಶ್ಯೂವನ್ನು ಇದು ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯ ಜನರಿಗೆ ಬಹಳಷ್ಟು ತೊಂದರೆ ಆಗ್ತದೆ ಮತ್ತು ಕೂಲಿ ಕಾರ್ಮಿಕರಿಗೆ ಕೆಲಸಕ್ಕೆ ನಷ್ಟ ಆಗ್ತದೆ ಅವರಿಗೆ. ಆದ್ದರಿಂದ ಇದನ್ನು ಶೀಘ್ರವಾಗಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನಮ್ಮ ಸರ್ಕಾರ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ, ಉಪಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ, ಸ್ಪೀಕರ್ ಮತ್ತು ಉಸ್ತುವಾರಿ ಸಚಿವರು, ಸಂಬಂಧಪಟ್ಟ ಎಲ್ಲ ಸಚಿವರುಗಳು ಸೇರಿ ದಕ್ಷಿಣ ಕನ್ನಡ ಜಿಲ್ಲೆಯ ಅನೇಕ ಪ್ರತಿನಿಧಿಗಳು ಕೂಡ ಅದರಲ್ಲಿ ಸೇರಿಕೊಂಡು ಇದನ್ನು ಕೇವಲ 4 ತಿಂಗಳಲ್ಲಿ ಒಂದು ಕಾನೂನಿಗೆ ಕೊನೆಯ ಹಂತಕ್ಕೆ ಬರುವಂಥ ವ್ಯವಸ್ಥೆ ಇವತ್ತು ಆಗಿದೆ. ಇದರ ಮಧ್ಯೆ BJPಯವರು ಪ್ರತಿಭಟನೆಗಳು, ಇವತ್ತು ಅಸೋಸಿಯೇಷನ್ನವರು ಯಾವತ್ತೂ ಪ್ರತಿಭಟನೆ ಮಾಡಲಿಲ್ಲ. ತಾವು ದಯವಿಟ್ಟು ತಿಳ್ಕೊಳ್ಬೇಕು, ಅಸೋಸಿಯೇಷನ್ನವರು ಪ್ರತಿಭಟನೆ ಎಲ್ಲಿಯೂ ಮಾಡಲಿಲ್ಲ. ಅವರು ಮಂತ್ರಿಗಳನ್ನು, ಸರ್ಕಾರವನ್ನು ಭೇಟಿ ಮಾಡಿ ಅದಕ್ಕೆ ಬೇಕಾದಂಥ ಯಾವ ರೀತಿ ಅದನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಸಲಹೆ ಸೂಚನೆಗಳನ್ನು ಕೊಟ್ಟು ತಮ್ಮ ಕೆಲಸವನ್ನು ಮಾಡಿಕೊಳ್ತಿದ್ದಾರೆ ಹೊರತು ಯಾವತ್ತೂ ಅವರು ಪ್ರತಿಭಟನೆಗೆ ಇಳಿಲಿಲ್ಲ. ಇವತ್ತು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು BJPಯವರು. ನಿನ್ನೆ ಕೂಡ ಒಂದು ಪ್ರತಿಭಟನೆ ಮಾಡಿದ್ದಾರೆ, ಬಹಳಷ್ಟು ಹಾಸ್ಯಮಯವಾಗಿತ್ತು, ನೋಡಲಿಕ್ಕೆ ಚೆನ್ನಾಗಿತ್ತು. ಅವರ ಲ್ಯಾಂಗ್ವೇಜು, ಅವರ ಡ್ಯಾನ್ಸು, ಪದ್ಯ, ಒಂದು ರೀತಿ ಪಿಕ್ನಿಕ್ ಹೋದಾಗೆ ಆಯಿತು. ಅದನ್ನು ನೋಡುವಾಗ ನಮಗೆ ಕೂಡ ಒಮ್ಮೆ ಅವರೊಟ್ಟಿಗೆ ಪಿಕ್ನಿಕ್ ಹೋದಾಗೆ ಅಂತಹ ಒಂದು ಪ್ರತಿಭಟನೆಯನ್ನು ನಿನ್ನೆ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಅವರು ಹೇಳುವಂಥದ್ದು, ನಾವು ಕಂಗಾಲಾಗಿದ್ದಾರೆ, ನಾವು ಬೆಂಗಳೂರಿಗೆ ಪಾದಯಾತ್ರೆ ಮಾಡ್ತೇವೆ, ಮತ್ತು ಡೆಡ್ಲೈನ್, ಸ್ಪೀಕರಿಗೆ ಡೆಡ್ಲೈನ್, ಯಾವ ಅವಶ್ಯಕತೆಯೂ ಇಲ್ಲ. ನೀವು ಡೆಡ್ಲೈನ್ ಕೊಡೋದು ಬೇಡ, ಬೆಂಗಳೂರಿಗೆ ಪಾದಯಾತ್ರೆ ಮಾಡೋದು ಬೇಡ, ನಿಮಗೆ ಯಾವುದೇ ಕಷ್ಟ ನಾವು ಕೊಡೋದಿಲ್ಲ. ಜನರ ಕಷ್ಟವನ್ನು ಪರಿಹಾರ ಮಾಡಲಿಕ್ಕೆ ನಾವು ಕಾನೂನನ್ನು ಸರಳೀಕರಣಗೊಳಿಸಿ ರಾಯಲ್ಟಿಯನ್ನು ಕಡಿಮೆ ಮಾಡಿ ಶೀಘ್ರ ಗೌರ್ಮೆಂಟ್ ಆರ್ಡರ್ ಆಗ್ತದೆ. ಆದ್ದರಿಂದ ನಿಮಗೆ ಯಾವುದೇ ಕಷ್ಟ ಕೊಡುವುದಿಲ್ಲ. ನಿಮ್ಮ ರಾಜಕೀಯ ಡೊಂಬರಾಟವನ್ನು ನಿಲ್ಲಿಸಿ. ನಿಮ್ಮ ಸರ್ಕಾರ ಇರುವಾಗ ಯಾಕೆ ಮಾಡಲಿಲ್ಲ ನೀವು? ನಿಮ್ಮದು ಈಗ ಸರ್ಕಾರ ಇತ್ತಲ್ಲ, ಆಗ ಕೂಡ ಇದೇ ಲೈಸೆನ್ಸ್ ಇದ್ದದ್ದು ಹೋಗ್ತಾ ಇತ್ತು, ಜನರಿಗೆ ಕಿರುಕುಳ ಆಗ್ತಾ ಇತ್ತು, ಕಾಂಟ್ರಾಕ್ಟ್ಗಳಿಗೆ ಕಿರುಕುಳ ಆಗ್ತಾ ಇತ್ತು, ಕಷ್ಟ ಬರ್ತಾ ಇದ್ರು, ಏನೋ ಮಾಡಿ ವ್ಯಾಪಾರ ವ್ಯವಹಾರ ಉದ್ದಿಮೆ ನಡೆಸ್ಕೊಂಡು ಹೋಗ್ತಾ ಇದ್ರು. ಇವತ್ತು ಈ ಎಲ್ಲ ಕಷ್ಟಗಳಿಗೆ ಪೂರ್ಣ ವಿರಾಮ ಹಾಕಬೇಕು. ಈ ಕಷ್ಟ ಮತ್ತೆ ಬರಬಾರ್ದು, ಒಂದು ಪರ್ಮನೆಂಟ್ ಸೊಲ್ಯೂಷನ್, ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಇನ್ನು ಯಾವ ಸರ್ಕಾರ ಬಂದರೂ ಇದರಿಂದ ಯಾವುದೇ ಅಡ್ಡಿ ಆತಂಕ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಇವತ್ತು ನಮ್ಮ ಸರ್ಕಾರ ಈ ಒಂದು ಕಾನೂನನ್ನು ಬದಲಾವಣೆ ಮಾಡುವ ಅಂತಿಮ ಹಂತಕ್ಕೆ ಬಂದಿದೆ ಅನ್ನುವಂಥ ವಿಚಾರವನ್ನು ನಾನು ಅವರಿಗೆ ಹೇಳುವಂಥದ್ದು. ನಮ್ಮ BJPಯ ಸ್ನೇಹಿತರಿಗೆ, ಸರ್ಕಾರ ಇದು ನಮ್ಮ ಮರಳು ನೀತಿ ಇವತ್ತು CRZ, ನಾನ್ CRZ ಅನ್ನುವಂಥ ಎರಡು ಭಾಗದಲ್ಲಿ ನಮಗೆ ಮರಳು ಸಿಗ್ತದೆ. ನಾನ್ CRZ ಮರಳಿಗೆ ಡಿಮಾಂಡ್ ಇರುವುದು 25%, CRZ ಮರಳಿಗೆ 75% ಡಿಮಾಂಡ್ ಇದೆ. ಮಳೆಗಾಲದಲ್ಲಿ ನಾನ್ CRZ ಮರಳು ಸಿಗುವುದಿಲ್ಲ ಅಥವಾ CRZ ಸಿಗುವುದಿಲ್ಲ. ಈಗ CRZ ಮರಳು ಸಿಗದೆ 5-6 ವರ್ಷ ಆಯಿತು. ಕೋಟ ಶ್ರೀನಿವಾಸ ಪೂಜಾರಿ ಅವರ ಹತ್ರ ಎಷ್ಟು ಸಲ ಎಷ್ಟು ಒಂದು ಏನು ಅಭಯ ಕೊಟ್ಟಿದ್ದಾರೆ ಜನರಿಗೆ, ನಾವು ನಾಳೆ ಮಾಡ್ತೇವೆ, ಇವತ್ತು ಮಾಡ್ತೇವೆ, ನಾಳೆ ಮಾಡ್ತೇವೆ, ಇವತ್ತು ಮಾಡ್ತೇವೆ, ಮಾಡಲಿಲ್ಲ. ಆದರೆ CRZ ಕಾನೂನು ಇರುವಂಥದ್ದು ಕೇಂದ್ರ ಸರ್ಕಾರದ್ದು. CRZಯಿಂದ ನಾವು ಮರಳು ತೆಗಿಬೇಕಾದ್ರೆ ಕೇಂದ್ರ ಸರ್ಕಾರದ ಅನುಮತಿ ಬೇಕು. ಪರಿಸರ ಇಲಾಖೆ, ಗಣಿ ಇಲಾಖೆ ಎಲ್ಲ ಅವರ ಒಂದು ಅನುಮತಿಯ ಆದ ನಂತರ ನಮಗೆ CRZಯಿಂದ ಮರಳು ಸಿಗುವಂಥದ್ದು. ನಾನ್ CRZಲ್ಲಿ ಅನೇಕ ಬ್ಲಾಕ್ಗಳನ್ನು ಈಗಾಗಲೇ ವಿಂಗಡಣೆ ಮಾಡಿದ್ದಾರೆ ಸರ್ಕಾರ. ಅದು ಕೂಡ ಮಳೆಗಾಲದಲ್ಲಿ ಸೆಪ್ಟೆಂಬರ್ವರೆಗೆ ತೆಗಿಲಿಕ್ಕೆ ಅವಕಾಶ ಇಲ್ಲ. ತದನಂತರ ನಾನ್ CRZ ಪ್ರಾರಂಭ ಆಗ್ತದೆ. ಆದರೆ ಜನರಿಗೆ ಬೇಕಾಗಿರೋದು ಹೆಚ್ಚಾಗಿ CRZ. Oscar Fernandes ಅವರು ಕೇಂದ್ರದಲ್ಲಿ ಸಚಿವರಾಗಿರುವಾಗ CRZ ಪಾಲಿಸಿಯನ್ನು ಚೇಂಜ್ ಮಾಡಿ ಅದರಿಂದ ಮರಳು ಗಣಿಗಾರಿಕೆಗೆ ಅವಕಾಶ ಮಾಡಿಕೊಟ್ಟರು. ತದನಂತರ ನಮ್ಮ ಸರ್ಕಾರ ಹೋದ ಮೇಲೆ NDA ಸರ್ಕಾರ ಬಂತು. 3 ಟರ್ಮಲ್ಲಿ ನಳಿನ್ ಕುಮಾರ್ ಕಟೀಲ್ರವರಿದ್ದರು. ಈಗ ಸನ್ಮಾನ್ಯ ಕ್ಯಾಪ್ಟನ್ ಸಾಹೇಬರಿದ್ದಾರೆ. ಏನು ಮಾಡ್ತಾ ಇದ್ದಾರೆ ಇವರು ಹಾಗಾದರೆ? ಯಾಕೆ CRZ ಕಾನೂನು ಪ್ರಕಾರ ಅವರಿಗೆ ಏನಾದರೂ ಕೇಂದ್ರ ಸರ್ಕಾರದಲ್ಲಿ ಮಾತನಾಡಿ ಅದನ್ನು ಯಾಕೆ ಸರಿ ಮಾಡಲಿಕ್ಕೆ ಆಗುವುದಿಲ್ಲ? ಜನರಿಗೆ ಮರಳು ಯಾಕೆ ಕೊಡಲಿಕ್ಕೆ ಆಗುವುದಿಲ್ಲ? ನಳಿನ್ ಕುಮಾರ್ ಕಟೀಲ್ ಹೇಳಿದಂಥ ಲೋಡಿಗೆ 2000 ರೂಪಾಯಿಗೆ ಏರೆಗೆ ಬೋರ್ಡು ಪೊಯ್ಯೆ, ಮನೆ ಬಾಗಿಲಿಗೆ ಹೊಯ್ಗೆ 2000 ರೂಪಾಯಿಗೆ ಎಲ್ಲಿ ಉಂಟು?
ಯಾಕೆ 2000 ರೂಪಾಯಿಗೆ ಮರಳು ಸಿಗ್ತಾ ಇಲ್ಲ ಈಗ? ಯಾಕೆ ಅವರು ಮಾಡಲಿಲ್ಲ? ಅವ್ರದ್ದು ಜವಾಬ್ದಾರಿ ಇದೆ ಅಲ್ವಾ? ಇಚ್ಛಾಶಕ್ತಿ ಅವರಿಗೆ ಇದ್ದರೆ ಜನರು, ಅದರಲ್ಲಿ ಕೂಡ ಕೂಲಿ ಕಾರ್ಮಿಕರಿದ್ದಾರೆ, ಅವರಿಗೆ ಕೆಲಸ ಸಿಗಬೇಕು, ಮಾಡಲಿ ಅಲ್ವಾ? ಯಾಕೆ ಮಾಡಲಿಕ್ಕಾಗೋದಿಲ್ಲ ಅವರಿಗೆ? ಅವರು ಮಾಡೋದಿಲ್ಲ, ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸುವಂಥ ಕೆಲಸವನ್ನು ಇವತ್ತು ಭಾರತೀಯ ಜನತಾ ಪಕ್ಷದವರು ಮಾಡಿ ರಾಜಕೀಯದ ನಾಟಕ ಆಡ್ತಾ ಇದ್ದಾರೆ. ಅದನ್ನು ಅವರು ನಿಲ್ಲಿಸುವುದು ಒಳ್ಳೆಯದು. ಅವರು ಸ್ವಲ್ಪ ಈ ನ್ಯಾಷನಲ್ ಹೈವೇಯಲ್ಲಿ ಗುಂಡಿ ಬಿದ್ದಿದೆ, ಅದನ್ನು ನೋಡೋದಿಲ್ಲ. ಪಂಪ್ವೆಲ್ ಆಗಿದೆ ಕೊನೆಗೂ ಕಂಪ್ಲೀಟ್. ಮಳೆಗಾಲ ಬಂದರೆ ಕೆಳಗೆ ನದಿ, ಹೊಳೆ, ಬೋಟಲ್ಲಿ ಹೋಗಬೇಕು. ಅವೈಜ್ಞಾನಿಕ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಇಲ್ಲಿ ನೂರಾರು ಜನ ಸಾಯ್ತಾ ಇದ್ದಾರೆ. CRZ ಬಗ್ಗೆ ಮರಳು ಅವಶ್ಯಕತೆ ಇದೆ. ಇದರ ಬಗ್ಗೆ ಎಲ್ಲ ಮಾತನಾಡೋದು ಬಿಟ್ಟು ಕೆಂಪು ಕಲ್ಲು ಗಣಿಗಾರಿಕೆಗೆ ಇವರು ಡ್ಯಾನ್ಸ್ ಮಾಡಿಕೊಂಡು ಕೂತರೆ ಅದಾಗುವುದಿಲ್ಲ. ಸರ್ಕಾರ ನಮ್ಮದು ಮಾಡಿ ಆಗಿದೆ, ಸರ್ಕಾರ ಅದನ್ನು ಅದಕ್ಕೆ ವ್ಯವಸ್ಥೆ ಮಾಡಿದೆ. ಮರಳು ನೀತಿಯನ್ನು ಅವರು ಸರಿಯಾಗಿ ಮಾಡಲಿ, CRZಯಿಂದ ಮರಳು ಸಿಗುವ ಹಾಗೆ ಮಾಡಲಿ. 75% ಜನರಿಗೆ ಅದರಿಂದ ಪ್ರಯೋಜನ ಆಗ್ತದೆ, ಅನೇಕ ಲಕ್ಷಾಂತರ ಕೂಲಿ ಕಾರ್ಮಿಕರಿಗೆ ಪ್ರಯೋಜನ ಆಗ್ತದೆ. ಆ ಕೂಲಿ ಕಾರ್ಮಿಕರನ್ನು ಶೋಷಣೆ ಮಾಡುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ನಿಲ್ಲಿಸಲಿ. ನಮ್ಮ MP ಸಾಹೇಬರು ಅದನ್ನು ಮಾಡಬೇಕು ಅಂತೇಳಿ ನಾನು ಅವರ ಹತ್ರ ವಿನಂತಿಯನ್ನು ಮಾಡುವಂಥದ್ದು. ಆಸ್ಕರ್ ಫೆರ್ನಾಂಡಿಸ್ ಅವರು ಭೂ ಸಾರಿಗೆ ಮಂತ್ರಿ ಆಗಿರುವಾಗ ಅದನ್ನು ಮಾರನಹಳ್ಳಿವರೆಗೆ, ಗುಂಡ್ಯದಿಂದ ಮಾರನಹಳ್ಳಿವರೆಗೆ ಕಾಂಕ್ರೀಟೀಕರಣ ಮಾಡಿದರು, ಪರ್ಮನೆಂಟ್. ಆಮೇಲೆ ಆ ಭಾಗದಲ್ಲಿ ಯಾವುದೇ ಸಮಸ್ಯೆ ಆಗಲಿಲ್ಲ. ಇವತ್ತು ಮಾರನಹಳ್ಳಿಯಿಂದ ಸಕಲೇಶ್ಪುರಕ್ಕೆ ಇರುವುದು 10 ಕಿಲೋಮೀಟರು. 12 ವರ್ಷದಲ್ಲಿ ಈ 10 ಕಿಲೋಮೀಟರ್ನ ಮಾಡಲಿಕ್ಕೆ ಇವರ ಯೋಗ್ಯತೆಗೆ ಆಗಲಿಲ್ಲ. ಈ ಎಲ್ಲ ಮಾಡೋ ಕೆಲಸಗಳನ್ನು ಬಿಟ್ಟು ಅದು ಒಂದು ರೀತಿಯಲ್ಲಿ ನಾವು ಅವರಿಗೆ ಏನು ಮಾಡುವಂಗೆ ಇಲ್ಲ. ಅವರು ರಸ್ತೆ, ಮೋರಿ, ಚರಂಡಿ ಅದೆಲ್ಲ ಬಿಡಿ, ಹಿಂದುತ್ವದ ಬಗ್ಗೆ ಮಾತನಾಡಿ, ಲವ್ ಜಿಹಾದ್ ಬಗ್ಗೆ ಮಾತನಾಡಿ ಅಂತ ಹೇಳಿದವರು. ಆದ್ದರಿಂದ ಅವರು ಅದನ್ನು ಮಾಡಲಿಲ್ಲ ಅಂತೇಳಿ ನಾವು ಚಾರ್ಜ್ ಮಾಡುವಾಗಿಲ್ಲ, ಯಾಕಂದರೆ ಅವರಿಗೆ ಕನ್ಸರ್ನ್ ಇಲ್ಲ. ಆದರೆ ಇನ್ನೊಬ್ಬರ ಮೇಲೆ ಯಾಕೆ ಅವರು ಚಾರ್ಜ್ ಮಾಡ್ತಾರೆ? ಅದನ್ನು ಅವರು ಅರಿತುಕೊಳ್ಬೇಕು ಅನ್ನುವಂಥದ್ದನ್ನು ನಾನು ಅವರಿಗೆ ಹೇಳುವಂಥದ್ದು. ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಸರ್ಕಾರ ಮಾಡ್ತಾ ಇದೆ, ಅದರ ಬಗ್ಗೆ ಅವರು ಏನು ಹೇಳುವುದಿಲ್ಲ. ಈಗ ಸ್ಕೂಲ್ ಬಿಲ್ಡಿಂಗ್ ಮಾಡುವವರು, ಅಂದರೆ ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪನೆ ಮಾಡುವವರಿಗೆ 10 ಎಕರೆವರೆಗೆ ಭೂ ಪರಿವರ್ತನೆ ಮಾಡುವಂಥ ಅವಕಾಶ ಇಲ್ಲ, ಕನ್ವರ್ಷನ್. 10 ಎಕರೆವರೆಗೆ ಅವರು ಶಾಲೆ, ಕಟ್ಟಡ, ವಸತಿ, ಅವ್ರದ್ದು ಕ್ವಾರ್ಟರ್ಸ್ ಏನಿದ್ರೂ 10 ಎಕರೆವರೆಗೆ ಕನ್ವರ್ಷನ್ನ ಅಗತ್ಯ ಇಲ್ಲ. ಭಾಳ ಸಂಕಷ್ಟ ಇತ್ತು ಆ ಕನ್ವರ್ಷನ್ ಇದ್ದು, ಅದನ್ನು ಸರ್ಕಾರ ನಿವಾರಿಸಿದೆ. ಇಂಡಸ್ಟ್ರಿ ಅವರಿಗೆ 2.5 ಎಕರೆವರೆಗೆ ಅದನ್ನು ಕೂಡ ಕನ್ವರ್ಷನ್ ಇಲ್ಲ ಅಂತೇಳಿ ಸರ್ಕಾರ ಕಾನೂನನ್ನು ಮಾಡಿದೆ. ಇವತ್ತು ಆ ಶಾಲೆಯ ಸೇಫ್ಟಿ ಇದು ಲೈಸೆನ್ಸ್ ನಮ್ಮ ಫೈರ್ನವ್ರದ್ದು, ಅದನ್ನು ಕೂಡ 21 ಮಹಡಿವರೆಗೆ ಸುಮಾರು 21 ಮೀಟರ್ ವರೆ ಹೈಟ್ನವರೆಗೆ ಇರುವಂಥ ಕಟ್ಟಡಗಳಿಗೆ ಫೈರ್ ಸರ್ವಿಸ್ ಅವರು ಕೊಡುವಂಥ ಲೈಸೆನ್ಸ್ ಹಿಂದೆ ಸ್ಟೇಟಿಗೆ ಹೋಗಬೇಕಿತ್ತು. ಸ್ಕ್ವೇರ್ ಫೀಟಿಗೆ 60 ರೂಪಾಯಿ ಕಟ್ಟಬೇಕಾಗಿತ್ತು. ಇವತ್ತು ಖಾಲಿ 20,000 ರೂಪಾಯಿ ಕಟ್ಟಿ ಜಿಲ್ಲೆಯಲ್ಲೇ ಲೈಸೆನ್ಸ್ ಕೊಡುವಂಥ ಕೆಲಸವನ್ನು ಸರ್ಕಾರ ಈಗ ಮಾಡಿದೆ. ಅನೇಕ ಕೆಲಸಗಳನ್ನು ಮಾಡ್ತಾ ಇದ್ದಾವೆ. ಆದರೆ ಈ ಕ್ಷುಲ್ಲಕ ಕಾರಣಗಳನ್ನು ಇಟ್ಕೊಂಡು ಇವತ್ತು ಇವರು ರಾಜಕೀಯವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾನು ಅವರಿಗೆ ಹೇಳುವಂಥದ್ದು. ಆದ್ದರಿಂದ ತಾವು ಸಿದ್ದರಾಮಯ್ಯ ಸರ್ಕಾರ ನಿದ್ದೆಯಲ್ಲಿಲ್ಲ, ನೀವೇ ನಿದ್ದೆಯಲ್ಲಿರುವುದು. ನೀವು ನಿದ್ದೆಯಲ್ಲಿ ಕೂಡ ಇಲ್ಲ, ನೀವು ನಿದ್ದೆ ಬಂದಾಗೆ ನಟಿಸ್ತಾ ಇದ್ದೀರಿ. ನಿದ್ದೆ ಬಂದವನನ್ನು ಎಬ್ಬಿಸಬಹುದು, ನಿದ್ದೆ ಬಂದಾಗೆ ನಟಿಸಿದವನನ್ನು ಎಬ್ಬಿಸಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ನಿಮ್ಮ ನಾಟಕ ಎಲ್ಲ ಬಿಡಿ, ಜನರೊಂದಿಗೆ ಸೇರಿಕೊಂಡು ಸರ್ಕಾರ ಮಾಡಿದ ಒಳ್ಳೆಯ ಕೆಲಸಗಳನ್ನು ಕೂಡ ಹೇಳಿ, ಜನರಿಗೆ ಬೇಕಾದ್ದನ್ನು ಈ ರೀತಿ ರಾಜಕೀಯೀಕರಣಗೊಳಿಸದೆ ಕೆಲಸವನ್ನು ಮಾಡಿ ಅಂತೇಳಿ ನಾನು ಅವರಿಗೆ ವಿನಂತಿಸುವಂಥದ್ದು. ಕೆಂಪು ಕಲ್ಲು ಗಣಿಗಾರಿಕೆಗೆ 5 ಲೈಸೆನ್ಸ್ ಇತ್ತು. ಈಗ 53 ಜನರು ಅರ್ಜಿ ಕೊಟ್ಟಿದ್ದಾರೆ. ಅದರಲ್ಲಿ 25 ಲೈಸೆನ್ಸ್ ಇಶ್ಯೂ ಆಗಿದೆ. ಇನ್ನು ಉಳಿದದ್ದು ಕೂಡ ಇಶ್ಯೂಯಿಂಗ್ ಇದರಲ್ಲಿ ಹಂತದಲ್ಲಿದೆ, ಪ್ರೋಸೆಸ್ಸಲ್ಲಿದೆ. ಅದು ಕೂಡ ಸರಳೀಕರಣಗೊಳಿಸಿದ್ರಿಂದ ಶೀಘ್ರವಾಗಿ ಆಗ್ತದೆ. ಕೆಂಪು ಕಲ್ಲು ಗಣಿಗಾರಿಕೆಯ ಒಂದು ಸಮಸ್ಯೆ ಶೀಘ್ರ ಇತ್ಯರ್ಥ ಆಗಿ ನೆಮ್ಮದಿಯನ್ನು ಕೊಡ್ತೇವೆ. ಉದ್ಯಮಿಗಳಿಗಿರ್ಬೋದು, ಕಾರ್ಮಿಕರಿರ್ಬೋದು, ನೆಮ್ಮದಿಯಿಂದ ಅವರು ಯಾವುದೇ ಕಿರುಕುಳ, ಯಾವುದೇ ಅಧಿಕಾರಿಗಳ ಕಿರುಕುಳ ಇಲ್ಲದೆ ಕೆಲಸ ಮಾಡಲಿಕ್ಕೆ ಅವಕಾಶ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿಕೊಟ್ಟಿದೆ ಅನ್ನುವಂಥದ್ದನ್ನು ನಾನು ತಮಗೆ ತಮ್ಮ ಮೂಲಕ ತಿಳಿಯಪಡಿಸ್ತೇನೆ.
ಈ ನಿನ್ನೆ ದಿವಸ ಬಿಜೆಪಿ ಅವರು ಮಾಡಿರುವಂತಹ ಪ್ರೊಟೆಸ್ಟ್, ಬಿಜೆಪಿಯವರ ಕೆಲಸ ಏನಿದೆ ಅಂತ ಹೇಳಿದ್ರೆ, ಯಾವಾಗ ನೋಡಿದ್ರು ಜನರನ್ನು ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ರಲ್ಲಿ ಇವರು ನಿಸ್ಸೀಮರು ಅಂತ ನಮ್ಮ ಅಧ್ಯಕ್ಷರೇ ಹೇಳಿದ್ರು. ಈ ಕೆಂಪು ಕಲ್ಲು ಗಣಿಗಾರಿಕೆ ಇದರ ಬಗ್ಗೆ ಈ ಮೊದಲೇ ಬೇಕಾದಷ್ಟು ಮೀಟಿಂಗ್ಗಳು ಇಲ್ಲಿ ಜಿಲ್ಲೆಯ ಇದರಲ್ಲಿ ಕೂಡ ನಡೀತು. ಅದರ ನಂತರ ಬೆಂಗಳೂರಿಗೆ ಶಿಫ್ಟ್ ಆಯಿತು. ಬೆಂಗಳೂರಿನಲ್ಲಿ ಕೂಡ ಮೀಟಿಂಗ್ ಮಾಡಿ ಇದಕ್ಕೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಯಿತು ಅಂತ. ಈ ಮೀಟಿಂಗ್ನಲ್ಲಿ ಬಹುಶಃ ಇಲ್ಲಿ ಈ ಜಿಲ್ಲೆಯನ್ನು ಪ್ರತಿನಿಧಿಸುವಂತ ಎಲ್ಲ ಶಾಸಕರು, ಎಂಪಿಗಳು ಕೂಡ ಇದ್ರು. ಇವರಿಗೆಲ್ಲ ವಿಚಾರಗಳ ಅರಿವಿದೆ. ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಪಾಸಾದ ಬಗ್ಗೆ ಕೂಡ ಇವರಿಗೆ ಸ್ಪಷ್ಟವಾದಂತ ಮಾಹಿತಿ ಇದೆ. ಅದನ್ನೆಲ್ಲ ಗೊತ್ತಿದ್ದು ಇವರು ನಿನ್ನೆ ದಿವಸ ಇವರು ಪ್ರೊಟೆಸ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಇವರು ಯಾವ ರೀತಿ ಜನರನ್ನು ತಪ್ಪು ದಾರಿಗೆ ತೆಗೆದುಕೊಂಡು ಹೋಗ್ತಾರೆ, ಜನಗಳನ್ನು ಮಿಸ್ಲೀಡ್ ಮಾಡ್ತಿದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಉದಾಹರಣೆಗಳು ಬೇಕಿಲ್ಲ ಅಂತ ನನ್ನ ಅನಿಸಿಕೆ ಒಂದು. ಎರಡನೇದಾಗಿ ಅವರು ಹೇಳ್ತಾರೆ, ನಮ್ಮ ಉಸ್ತುವಾರಿ ಸಚಿವರ ಬಗ್ಗೆ ಬಹಳ ವ್ಯಂಗ್ಯವಾದ ರೀತಿಯಲ್ಲಿ ಅವರು ಇದು ಮಾಡಿದ್ರು. ಅವರು ತಿಂಗಳಿಗೊಮ್ಮೆ ಬರ್ತಾರೆ ಹೋಗ್ತಾರೆ ಅಂತ ಹೇಳಿ.
ಖಂಡಿತವಾಗ್ಲೂ ಉಸ್ತುವಾರಿ ಸಚಿವರು ಬರ್ತಾ ಇದ್ದಾರೆ, ಒಂದು ತಿಂಗಳಿಗೊಮ್ಮೆ ಅಲ್ಲ, ತಿಂಗಳಿಗೆ 2-3 ಬಾರಿ ಬರ್ತಾ ಇದ್ದಾರೆ. ಬಂದು ಎಲ್ಲ ನಮ್ಮ ಈ ಜನಸಾಮಾನ್ಯರ ಕಷ್ಟಗಳು ಏನಿದೆ ಅದರ ಬಗ್ಗೆ ಮನವಿಗಳು ಬರುತ್ತೆ, ಅದನ್ನು ಸ್ವೀಕಾರ ಮಾಡಿಕೊಂಡು ಅದಕ್ಕೆ ಎಲ್ಲದಕ್ಕೂ ಪರಿಹಾರ ಕೊಡುವಂಥ ಕೆಲಸಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ನಿಮಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಬಗ್ಗೆ ಬಹಳಷ್ಟು ಕಾಳಜಿ ಇದೆ ಅಂತ ಹೇಳಿದ್ರಲ್ಲ, ನೀವು ಜನರಿಂದ ಚುನಾಯಿತರಾದಂಥ ಪ್ರತಿನಿಧಿಗಳಲ್ಲ, ನಿಮಗೆ ಅಷ್ಟು ಕಾಳಜಿ ಇದ್ರೆ ನೀವು ನಮ್ಮ ಉಸ್ತುವಾರಿ ಸಚಿವರು ಬಂದಾಗ ನೀವು ನಿಮ್ಮ ಸಂಸದರಾಗ್ಲಿ, ನಮ್ಮ ಸಂಸದರಾಗ್ಲಿ ಅಥವಾ ನೀವು MLAಗಳಿದ್ದೀರಿ, ಯಾವತ್ತಾದ್ರೂ ಬಂದು ಅವರನ್ನು ಭೇಟಿಯಾಗಿ ಸರ್ ಈ ಥರ ಈ ಥರ ಸಮಸ್ಯೆಗಳಿದೆ, ಇದಕ್ಕೆ ಕೂಡಲೇ ಪರಿಹಾರ ಬೇಕು ಅಂತ ಒಂದು ದಿವಸ ಆದ್ರೂ ನೀವು ಪ್ರಯತ್ನ ಮಾಡಿದ್ದೀರಾ ಅವರನ್ನು ಭೇಟಿಯಾಗುವಂಥದ್ದು? ಉತ್ತರಿಸಿ. ಸುಮ್ಮನೆ ನೀವು ಜನರನ್ನು ತಪ್ಪು ದಾರಿಗೆ ತೆಗೆದುಕೊಂಡು ಹೋಗುವಂಥದ್ದಲ್ಲ. ಯಾವತ್ತಾದ್ರೂ ನೀವು ಅವರನ್ನು ಭೇಟಿಯಾಗಿ ಈ ತರದ ಜನ ಸಮಸ್ಯೆಗಳ ಬಗ್ಗೆ ಅವರಲ್ಲಿ ವಿಚಾರಗಳನ್ನು ತಿಳಿಸಿದ್ದೀರಾ ಅನ್ನುವಂಥದ್ದು. ನೀವು ತಿಳಿಸಿಲ್ಲ ಅಂದ್ರೆ ಅವರು ಸುಮ್ಮನೆ ಕೂತ್ಕೊಳ್ಳಿಲ್ಲ, ಬೇಕಾದ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಆದ್ರೆ ನಿಮ್ಮ ಜವಾಬ್ದಾರಿಯನ್ನು ನೀವು ನಿಭಾಯಿಸಿದ್ದೀರಾ ಅಂತ ಹೇಳಿ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ನಿನ್ನೆ ನಮ್ಮ ಮಾನ್ಯ ಸಂಸದರಾದಂತಹ ಬ್ರಜೇಶ್ ಚೌಟರವರ ಒಂದು ಪತ್ರಿಕಾ ಇದರಲ್ಲಿ ನಾನು ಯಾವುದೋ ಒಂದು ಕಮೆಂಟ್ ಇದನ್ನು ಇಂಟರ್ವ್ಯೂ ಅನ್ನು ನೋಡಿದೆ, ಬಹಳ ಹಾಸ್ಯಾಸ್ಪದವಾಗಿತ್ತು. ಒಂದು ಜಿಲ್ಲಾ ನಮ್ಮ ಉಸ್ತುವಾರಿ ಸಚಿವರ ಬಗ್ಗೆ ಅದು ಮಾತಾಡಿದ್ರು. ಎರಡನೇದಾಗಿ ಹೇಳಿದರೆ, ಸೋತ ಅಭ್ಯರ್ಥಿಗಳ ಲೆಟರ್ಹೆಡ್ ಅನ್ನು ಉಪಯೋಗಿಸಿ ಅನುದಾನ ತರುವಂತ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ನಿಮಗೇನು ಇದರಲ್ಲಿ ನಿಮಗೇನು ನಷ್ಟ ಆಯ್ತು? ಅನುದಾನಗಳನ್ನು ತಂದ್ರೆ ನಿಮಗೇನು ನಷ್ಟ ಆಯ್ತು ಇದರಲ್ಲಿ? ಯಾಕಂದ್ರೆ ಅನುದಾನ ನಿಮ್ಮ ಯೋಗ್ಯತೆಗೆ ನಿಮಗೆ ಆಗ್ಲಿಲ್ಲ, ಅವರು ತಂದದ್ದು ತಪ್ಪ. ಜಿಲ್ಲೆಯ ಅಭಿವೃದ್ಧಿಗೆ ಪೂರಕವಾಗಿ ಅವರು ಅನುದಾನವನ್ನು ಅವರು ನಮ್ಮ ಸಚಿವರನ್ನು ಅಥವಾ ಸರ್ಕಾರದ ಗಮನ ಸೆಳೆದು ಅವರು ಇಲ್ಲಿಗೆ ತರಿಸಿದ್ರೆ ಅಂತಾದ್ರೆ ನೀವು ಅದನ್ನು ಅಪ್ರಿಷಿಯೇಟ್ ಮಾಡಬೇಕಾಗಿತ್ತು. ನೀವು ಸೋತ ಅಭ್ಯರ್ಥಿಗಳು ಅಂತ ನೀವು ಹೇಳ್ತೀರಿ. ಸೋತ ಅಭ್ಯರ್ಥಿಗಳು ಇವತ್ತು ಚುನಾವಣೆ ಅನ್ನೋದು ಪ್ರಜಾಪ್ರಭುತ್ವದ ಒಂದು ಪ್ರೋಸೆಸ್ನಲ್ಲಿ ಇದು ನಡೆಯುವಂಥದ್ದು. ಆದರೆ ಸೋತ ತಕ್ಷಣ ಅವನ ಜವಾಬ್ದಾರಿಯನ್ನು ಅವನು ನುಣುಚಿಕೊಳ್ಳಿಕ್ಕೆ ಆಗುದಿಲ್ಲ. ಇವತ್ತು ನೀವು ಸ್ವಲ್ಪ ಹೆಚ್ಚಿನ ಮತಗಳನ್ನು ಪಡೆದುಕೊಂಡಿರ್ಬೋದು, ಅವರು ಸ್ವಲ್ಪ ಕಡಿಮೆ ಮತದಿಂದ ಸೋತಿರ್ಬೋದು. ಆದರೆ ಅವರು ಜವಾಬ್ದಾರಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ನೀವು ಅವರನ್ನು ಅಪ್ರಿಷಿಯೇಟ್ ಮಾಡಬೇಕು. ಅದು ಬಿಟ್ಟು ನಿಮ್ಮ ಚಿಲ್ಲರೆ ರಾಜಕಾರಣ ಎಲ್ಲ ಇದೆಲ್ಲ, ಇದನ್ನು ಮಾಡುವಂತ ಕೆಲಸಕ್ಕೆ ಹೋಗ್ಬೇಡಿ. ಬ್ರಜೇಶ್ ಚೌಟರವರು ನನ್ನ ಆತ್ಮೀಯ ಸ್ನೇಹಿತರು, ನಿಮಗೆ ನಾನು ಹೇಳ್ತಾ ಇದ್ದೇನೆ, ನೀವು ಅಭಿವೃದ್ಧಿ ಪೂರಕವಾದ ಕೆಲಸ ಮಾಡಿ ನಿಮ್ಮೊಟ್ಟಿಗೆ ನಾವು ನಿಲ್ತೇವೆ ಅಂತ ಮೊದಲಿಂದಲೇ ಹೇಳ್ತಿದ್ದೇವೆ, ಇವತ್ತು ಕೂಡ ಹೇಳ್ತಾ ಇದ್ದೇನೆ. ಯಾವ ಅಭಿವೃದ್ಧಿ ಕೆಲಸಕ್ಕೆ ನಿಮಗೆ ನಾವು ಬೇಕು, ನಿಮ್ಮೊಟ್ಟಿಗೆ ಬೇಕು ಅಂತಂದ್ರೆ ನಮ್ಮನ್ನು ಕರೀರಿ, ನಾವು ಬರ್ತೇವೆ. ನೀವು ಅದು ಬಿಟ್ಟು ಎಲ್ಲದರಲ್ಲೂ ರಾಜಕೀಯ ಮಾಡುವಂಥದ್ದು, ಕೇವಲ ಜನರನ್ನು ಜಾತಿ ಧರ್ಮದ ವಿಚಾರ ಇಟ್ಕೊಂಡೇ ಜನರನ್ನು ನೀವು ಓಲೈಸುವಂತ ಕೆಲಸ ಇದನ್ನು ಮಾಡ್ಲಿಕ್ಕೆ ಹೋಗಬೇಡಿ.
ನಮ್ಮ ಜಿಲ್ಲೆ ಒಂದು ಸುಶಿಕ್ಷಿತರ ಎಲ್ಲ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿರುವಂತಹ ಒಂದು ಜಿಲ್ಲೆ, ಬುದ್ಧಿವಂತರ ಜಿಲ್ಲೆ ಅಂತ ಹೆಸರಿದೆ. ಇದನ್ನು ಉಳಿಸುವಂತೆ ಇದಕ್ಕೆ ಪೂರಕವಾದಂತಹ ಅಭಿವೃದ್ಧಿ ಕೆಲಸಗಳು ಯಾವುದೆಲ್ಲ ಆಗ್ಬೇಕಿದ್ದೆ, ಇದನ್ನು ಮಾಡುವಂತಹ ಪ್ರಾಮಾಣಿಕ ಒಂದು ಇದು ಯೋಜನೆ ನಿಮ್ಮಲ್ಲಿರಲಿ, ಇದನ್ನು ಮಾಡಿ ಅನ್ನುವಂತಹ ವಿಚಾರಗಳನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇನ್ನೊಂದು ಜಾತಿ, ಇವತ್ತು ಹಲವಾರು ಕನ್ಫ್ಯೂಷನ್ಸ್ಗಳಿದೆ. ಇವತ್ತು ಬೇರೆ ಬೇರೆ ಸಮಾಜಗಳಿದೆ. ಆ ಬೇರೆ ಬೇರೆ ಸಮಾಜದವರ ಏನು ಸಮಸ್ಯೆಗಳಿದೆ, ಇದನ್ನೆಲ್ಲ ನಿಭಾಯಿಸುವಾಗ ಆರ್ಥಿಕವಾಗಿ ಒಂದು ಯಾರು ತೊಂದರೆ ಆಗ್ತಾ ಇದ್ದಾರೆ, ಹಿಂದುಳಿದ ವರ್ಗದ ಸಮಾಜಗಳಿಗೆ ಎಲ್ಲದಕ್ಕೂ ಶಕ್ತಿ ಕೊಡುವ ಒಂದು ಯೋಚನೆಯಿಂದ ಇದು ನಮ್ಮ ರಾಜ್ಯ ಸರ್ಕಾರ ಈಗ ಮತ್ತೆ ಜನಗಣತಿ ಮಾಡಲು ಹೊರಟಿರುವಂಥದ್ದು ಒಂದು ಖಂಡಿತವಾಗ್ಲೂ ಅದ್ಭುತವಾದಂಥ ಕೆಲಸ, ದೇವರು ಮೆಚ್ಚುವಂಥ ಕೆಲಸ. ನಾವೆಲ್ಲರೂ ಸಮಪಾಲು, ಎಲ್ರಿಗೂ ಸಮಪಾಲು ಕೊಡಬೇಕನ್ನುವಂಥ ಒಂದು ದೃಷ್ಟಿಯಿಂದ, ಸಾಮಾಜಿಕ ನ್ಯಾಯ ಒದಗಿಸಿ ಕೊಡಬೇಕೆನ್ನುವಂಥ ದೃಷ್ಟಿಯಿಂದ ಇದನ್ನು ಹಮ್ಮಿಕೊಳ್ಳುತ್ತಿರುವಂಥದ್ದು. ಇದರ ಬಗ್ಗೆ ನಿಮ್ಮ ಓಪನ್ ಆಗಿ ಯಾವುದೇ ಸ್ಟೇಟ್ಮೆಂಟ್ಗಳಿಲ್ಲ. ನೀವು ಹಿಂದಿನಿಂದ ಬೇರೆ ಬೇರೆ ರೀತಿಯಲ್ಲಿ ಇದಕ್ಕೆ ವ್ಯಾಖ್ಯಾನವನ್ನು ಕೊಡ್ತಾ ಇದ್ದೀರಿ ಅನ್ನೋದು ಕೂಡ ಎಲ್ಲರ ಗಮನಕ್ಕೆ ಗೊತ್ತಿದೆ. ಇಂಥ ಕೆಟ್ಟ ಚಾಳಿಗಳನ್ನು ಬಿಟ್ಟು ಬಿಡಿ. ನಾವು ರಾಜಕೀಯದಲ್ಲಿ ಸ್ವಲ್ಪ ವರ್ಷ ಇರ್ಬೋದು, ಗೆದ್ದು ಇರ್ಬೋದು, ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಆದ್ರೆ ಇದು ಪರ್ಮನೆಂಟ್ ಅಲ್ಲ. ಆ ದೇವರು ಒಂದು ನಿಮಗೆ ಒಂದು ಅವಕಾಶಗಳನ್ನು ಕೊಟ್ಟಿದ್ದಾರೆ, ಅದನ್ನು ಸದುಪಯೋಗ ಪಡಿಸಿಕೊಂಡು ಆ ಜನರಿಗೆ ಒಳಿತಾಗುವಂತ ಕೆಲಸವನ್ನು ಮಾಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸಹಕಾರ ಕೊಡಬೇಕು
ನೀವು ಸಹಕಾರ ಕೊಡಿ. ಒಳ್ಳೆ ಕೆಲಸ ಮಾಡುವಾಗ ಯಾರೇ ಆಗಲಿ, ನೀವು ಇದರಲ್ಲಿ ಒಳ್ಳೆ ಕೆಲಸ ಅಭಿವೃದ್ಧಿ ವಿಚಾರದಲ್ಲಿ
ಗಣತಿಗೆ.
ಒಂದು, ಇನ್ನು ಜಾತಿ ಗಣತಿ ವಿಚಾರದಲ್ಲಿ ಕೂಡ ಸಹಕಾರ ಕೊಡುವಂತ ಕೆಲಸಗಳನ್ನು ನೀವು ಮಾಡಿ ಅಂತ ಹೇಳಿ ನಾವು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.